ಅಬ್ಬಾ, ಯಾರೋ ಪುಣ್ಯಾತ್ಮರು ಆ್ಯಂಬುಲೆನ್ಸ್ ಸೇವೆ ಕೊಟ್ಟಿದ್ದಾರೆ. ಗ್ರೇಟು, ತುಂಬ ಒಳ್ಳೆಯ ಕೆಲಸ. ಸೊ ನಾನು ಮನವಿ ಮಾಡ್ಬೇಕಂತಿದ್ದೆ. ಲಾಸ್ಟ್ ಟೈಮ್ ಒಬ್ಬರು ಫೋನ್ ಮಾಡಿದರು ನನಗೆ, ಸರ್ ಆ್ಯಂಬುಲೆನ್ಸು ನಿಲ್ಲಿಸ್ಬೇಕು ಅಂದ್ಕೊಂಡಿದ್ದೀವಿ ಸರ್, ಎಲ್ಲ ಹಾಕಿದ್ರೆ ಬೆಸ್ಟು ಸರ್ ಅಂದ್ಕೊಂಡು ಹಿಂಗೆಲ್ಲ ಕೇಳ್ತಾಯಿದ್ರು. ಸೊ ತಾಳಬೆಟ್ಟದಲ್ಲಿ ದಯವಿಟ್ಟು ದಾನಿಗಳು, ಯಾರು ದಾನಿಗಳಿದ್ದರೆ ಆ್ಯಂಬುಲೆನ್ಸ್ ಸೇವೆ ಕೊಟ್ಟು ಸಹಕಾರವನ್ನು ನೀಡಿ. ಸೊ ಇನ್ನು ಮುಂದೆ ತುಂಬ ಅವಶ್ಯಕ. ಯಾವಾಗಂದರೆ ವಾಹನಗಳು ಹೆಚ್ಚಾದಂಥ ಸಂದರ್ಭದಲ್ಲಿ, ಇವಾಗ ಪಾದಯಾತ್ರೆಯವರು ಹೆಚ್ಚಾಗಿದ್ದಾರೆ, ವಾಹನಗಳು ಹೆಚ್ಚಾದಂಥ ಸಂದರ್ಭದಲ್ಲಿ ಆ್ಯಂಬುಲೆನ್ಸ್ ಸೇವೆ ಅತ್ಯವಶ್ಯಕ. ನೋಡಿ, ತಾಳಬೆಟ್ಟದಲ್ಲಿ ಎಲ್ಲಂದರಲ್ಲಿ ಪ್ರಸಾದ ಸೇವನೆ, ಪ್ರಸಾದದ ವ್ಯವಸ್ಥೆಗಳು ಸಿಗ್ತೈತೆ. ಭಕ್ತಾದಿಗಳು ಪ್ರಯೋಜನವನ್ನು ಪಡೆಯಿರಿ. ಎಲ್ಲ ಕಡೆ ಊಟ, ತಿಂಡಿ, ಪ್ರಸಾದ ಎಲ್ಲ ವ್ಯವಸ್ಥೆ. ಅಂದರೆ ಜಾಗ ಕಿರ್ದು ಗುರು ಇದು, ಅದೇ ಸ್ವಲ್ಪ ಕಷ್ಟ ಬರ್ತಕ್ಕಂಥ ಭಕ್ತಾದಿಗಳಿಗೆ. ನೋಡಿ, ಇಲ್ಲಿ ಒಂದು ವಿಶ್ರಾಂತಿ ಪಡೆಯುವ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳಲಾಗಿದೆ. ಹಣ್ಣುಗಳು ನೋಡಿ, ಈ ರೀತಿ ಹಣ್ಣುಗಳನ್ನು ಕೊಡಲಾಗ್ತಾ ಇದೆ. ಹೌದು, ಹಾಕ್ತಾ ಇದ್ದೀವಿ. ಒಂದು ಹಣ್ಣು ಇಸ್ಕೊಳ್ಳಿ, ತಿನ್ನವ, ಹೊಟ್ಟೆ ಹಸ್ವಾಯ್ತದೆ. ಕಿತ್ಲೆ ಹಣ್ಣು ಇಸ್ಕೊಳ್ಳಿ ಸಾಕು. ಅದು ಮಾಡ್ತಾ ಇದ್ದೀನಿ.
ತಗೊಳ್ಳಿ ಸರ್.
ಹಾಂ, ಯೂಟ್ಯೂಬ್ನವರು.
ನೀವು ಮಾತಾಡ್ತೀರಾ? ಮಾತಾಡಿ ಬನ್ನಿ ಏನಾರ.
ಯಾವ ಊರವರು? ಕೊಳ್ಳೇಗಾಲ. ಹೌದಾ? ಹಾಂ ಹಾಂ ಹಾಂ. ಯಾರು ನೀವೇ ಕೊಡ್ತಾ ಇರೋದಾ? ಒಳ್ಳೇದು ಒಳ್ಳೇದು. ಹಾಂ, ಇವರೆಲ್ಲ ಏಳುಗಳಿಂದ ಹೊಳೆ ದಾಟಿ ಬಂದಿರೋರು. ಇನ್ನೂ 3 ದಿನ ನಿರಂತರವಾದ ಪಾದಯಾತ್ರೆ ಇರ್ತದೆ ಹೀಗೆ. ಹಾಂ, ಅಣ್ಣನ ಸ್ಟೈಲ್ ನೋಡಿದ್ರೆ ಹೇಗಿತ್ತು ಅಣ್ಣವ್ರ ಸ್ಟೈಲು. ದಯವಿಟ್ಟು ಈ ಸ್ಥಳದಲ್ಲಿ ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಹೋಗಿ. ನೆಟ್ವರ್ಕ್ ಇಲ್ಲಿಗೆ ಎಂಡಾಗೋಯ್ತದೆ.
ಈ ಸ್ಥಳದಲ್ಲಿ ನಾನು ಹೋಗ್ತಾ ಇದ್ದೆ ನೋಡಿ, ಇಲ್ಲಂತೂ ನಿಮಗೆ ವಾಹನ ಕಂಟ್ರೋಲ್ ಸಿಕ್ಕಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲೆಲ್ಲ ಮಜ್ಜಿಗೆ ಗಿಜ್ಜಿಗೆ ಹಣ್ಣು ಹಂಪ್ಲು, ಹಾಂ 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 ಎಲ್ಲ ನಮ್ಮ ಚಂದಾದಾರರು. ಸರ್ ಬನ್ನಿ ಸರ್ ಬನ್ನಿ ಬನ್ನಿ ಅಂತವ್ರೆ, ಪಾಪ ಅವ್ರನ್ನ ಗುರುತಿಸ್ಬಿಡೋಣ.
Hi friends,
ಯಾವರವರು?
Bengaluru Bengaluru ಮಾದಪ್ಪನ ನೋಡಕ್ ಬಂದಿರೋರು ನೀವು.
Bengaluru Bengaluru. ಹಾಂ, ನಾವು ಇಲ್ಲೇ ಇರೋರು.
ಓಯ್ ಬಾಬ್ರೋ, ಮಜ್ಜಿಗೆ ಕೊಡು ಬ್ರೋ ಲಾಗರ್ ಅವ್ರಿಗೆ.
ನನಗೊಂದು ಕೊಡಪ್ಪ ಸಾಕು,
ನಿಮ್ಗೊಂದು ಕ್ಯಾಮ್ರಾಗೊಂದು.
ಕ್ಯಾಮ್ರಾಗೊಂದು. ಓಕೆ, ಏನು ಸಮಾಚಾರ ಬ್ರದರು? ಯಾವತ್ತಿಂದ ಕಾರ್ಯಕ್ರಮ ನಿಮ್ಮದು ಇದು?
ಇವಾಗ ಬೆಳಗ್ಗೆಯಿಂದ.
ಬೆಳಗ್ಗೆಯಿಂದ.
ಬನ್ರಿ ಅಧ್ಯಕ್ಷ, ಬನ್ರಿ ಇಲ್ಲಿ, ಬನ್ನಿ ಮಾತಾಡಿ.
ಓಕೆ, ಬನ್ನಿ ಮಾತಾಡಿ, ಬನ್ನಿ ಸ್ವಾಮಿ.
ಬನ್ನಿ ಬ್ರೋ, ಬನ್ನಿ
ಬನ್ನಿ ಬನ್ನಿ ಬನ್ನಿ.
ಬಣ್ಣ
ಲಾಗರ್ ಬ್ರೋ ಮಾತಾಡ್ತಾವ್ರೆ, ಬನ್ರಿ ಹಂಗೆ.
ಎಲ್ಲ ಆಗ್ತಾ ಇರ್ತದೆ, ಬೆಟ್ಟದ್ದೆಲ್ಲ ಸಿಗ್ತಾ ಇರ್ತದೆ ನಿಮಗೆ ನಮ್ಮ ಅಪ್ಡೇಟ್ಗಳು. MMS news ಅಂತ ಹಾಕಿ ಬಂದ್ಬಿಡುತ್ತೆ.
ಹೇಳಿ ಮಾತಾಡಿ, ಏನು ವ್ಯವಸ್ಥೆ?
ಮಾತಾಡೋರು ಧಾರಾಳವಾಗಿ ನಿಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ಬೋದು.
ನೀವ್ ಹೇಳ್ಬೇಕು, ಹೆಂಗಿದೆ ಜನ ಈ ಸಲ?
ಜನ ಸ್ವಲ್ಪ ಕಮ್ಮಿನೇ, ಕಡಿಮೆನೇ ಜನ.
ಹಾ ಬ್ರದರ್, ಜನ ಕಡಿಮೆ ಅವ್ರೆ,
ಹಾಂ,
ನೋಡ್ತಾ ನೋಡ್ತಾ ಮಾಡ್ರಿ ಹಂಗೆ.
ಜನ ಸ್ವಲ್ಪ ಕಡಿಮೆನೇ.
ಕಡಿಮೆ ಕಡಿಮೆ ಅವ್ರೆ ಜನ.
ಹೌದೌದು, ಯಾಕೆಂದರೆ ನಿಮ್ಗೆ ಗೊತ್ತು ಚಿರತೆ ದಾಳಿಗಳು.
ನಿಮ್ಗೇನು ಅನ್ಸ್ತಿದೆ ಸರ್? ಇದೇನು ಅನ್ಸ್ತಿದೆ ಮಾಡ್ತಾ? ನಿಮ್ಗೆ ಏನು ಅನ್ಸುತ್ತೆ ಇದು?
ಏನಪ್ಪ,
ಇದು ಮಾಡ್ತಾ ಒಳ್ಳೇದಾ ಏನು? ಪೊಲೀಸವ್ರು ಬೇಡ ಅಂತವ್ರೆ,
ಯಾವುದ್ರ ಬಗ್ಗೆ
ಇದು ಹಣ್ಣು ನೀರು ಕೊಡೋದು.
ಇದು ಕೊಡೋಕೆ ನೀರು ಕೊಡೋದು ಅದು ಇದು.
ಅವರು ಬೇಡ ಅನ್ನೋದು? ನೀವು ಹಣ್ಣನ್ನು ಕೊಟ್ಟರೆ ಏನೋ ನಿಷೇಧ ಮಾಡಲ್ಲ.
ಓಕೆ,
ಈ ಇದು ಪ್ಲಾಸ್ಟಿಕ್ ಪದಾರ್ಥಗಳು ಕೊಟ್ಟಾಗ ಅವರು ಹಣ್ಣು ಕೊಟ್ಟರೆ ಏನು ಕೇಳಲ್ಲ, ಹಣ್ಣಿಗೆ ಯಾವುದೇ ಥರದ ಅಬ್ಜೆಕ್ಷನ್ ಮಾಡಲ್ಲ ಅವರು.
ಹಣ್ಣೆ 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 ಕೊಟ್ಟಿರೋದು ಕಲ್ಲಂಗಡಿ.
ನೀವು ಅಬ್ಸರ್ವ್ ಮಾಡಿ ಸರ್, ಕಲ್ಲಂಗಡಿ ಕೊಡ್ತಾ ಇದ್ದೀವಿ, ಕಿತ್ಲೆಹಣ್ಣು ಕೊಡ್ತಾ ಇದ್ದೀವಿ, ಬಾಳೆಹಣ್ಣು ಕೊಡ್ತಾ ಇದ್ದೀವಿ ಅಂದರೆ ಕೇಳೋದಿಲ್ಲ
ಏನು ಹೇಳಲಿಲ್ಲ, ಕೊಟ್ರಿ ಆರಾಮಾಗಿ, ತೊಂದರೆ ಕೊಡ್ಬೇಡ್ರಿ, ಟ್ರಾಫಿಕ್ ಜಾಮ್ ಮಾಡಬೇಡಿ ಅಂತ ಹೇಳಿ
ಅಷ್ಟೇ. ಹೌದು, ಟ್ರಾಫಿಕ್ ಜಾಮ್ ಮಾಡ್ಕೋಬೇಡಿ ಅಷ್ಟೇ. ಹ್ಞೂ,
ಮಾದಪ್ಪ ಒಂದ್ಸಾರಿ ಉಗೇನ್ರಿ.
ಓಕೆ, ಸೂಪರಪ್ಪ. ಹಾಂ, ಇದೊಂದು ಕ್ಲಿಪ್ ಹಾಕ್ತೀನಿ ನೋಡಿ. ಹಾಂ, ಬರುತ್ತೆ. ಹಾಂ, MMS news ಅಂತ ಹಾಕಿ ನನ್ನ ಚಾನಲ್ ಬರುತ್ತೆ ಫೇಸ್ಬುಕ್ಕಲ್ಲಿ.
thank you thank you.
ಯೂಟ್ಯೂಬ್ಗೆ ಹೋಗಿ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಹಾಕಿ, ಅಲ್ಲೂ ಬರ್ತೀವಿ.
ಎಲ್ಲೆಲ್ಲೂ ನೀವೇ.
ಹಾಂ, ಎಲ್ಲೆಲ್ಲೂ ನಾವೇ.
ಅಣ್ಣ ಇವ್ರನ್ನು ನೋಡಿಸಿ, ಇವ್ರು ಅಷ್ಟೇ ನಿಮ್ ಕಡೆಯವ್ರೆ.
ಆಯ್ತಪ್ಪ, Okay, super super. ಎಲ್ಲ ಬೆಂಗಳೂರೇ?
ಬೆಂಗಳೂರು.
ಓಕೆ, ನಮ್ಮ ಬೆಂಗಳೂರಿನ ಭಕ್ತಾದಿಗಳು, ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳಿಗೆ ಅವ್ರ ಕೈಲಾದಂತಹ ಶಕ್ತಿ ಭಕ್ತಿ. ಓಕೆ, ಸರಿ ಅಲ್ವಾ? ಆಯ್ತಪ್ಪ, ಆಯ್ತು. ಹ್ಞೂ, ಓಕೆಪ್ಪ, thank you. Same to you, ನಿಮಗೂ. ಹ್ಞೂ, ನೋಡಿ, ನಮ್ಮ ಬೆಂಗಳೂರಿನ ಪಾದಯಾತ್ರೆಯ ಭಕ್ತಾದಿಗಳಿಗೆ ಬೆಂಗಳೂರಿನ ನಮ್ಮ ಮಾದಪ್ಪನ ಭಕ್ತರು ಅವ್ರ ಕೈಲಾದಂತಹ ಸೇವೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ತುಂಬ ಸಂತೋಷ ಆಯಿತು. ಸೊ ಅವರು ಒಂದು ಪ್ರಶ್ನೆ ಕೇಳ್ತಾರೆ ನನ್ನ, ಯಾಕೆ ಈ ಥರ ತಡೀತಾ ಇದ್ದಾರೆ ಪೊಲೀಸ್ನವರು ಅಂತ. ಪೊಲೀಸ್ನವರಲ್ಲ, ಫಾರೆಸ್ಟ್ನವರು. ಪಾಪ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟವ್ರೆ. ಏಕೆಂದರೆ ನೀವು ಹಣ್ಣು ಹಂಪಲು ಕೊಟ್ಟರೆ ಅವ್ರು ಏನೂ ತಡೆಯೋಕ್ಕೆ ಹೋಗಲ್ಲ. ಈ ಪ್ಲಾಸ್ಟಿಕ್ ಸಂಬಂಧಿತವಾದ ವಾಟರ್ ಕ್ಯಾನ್ಗಳು ಇನ್ನಿತರ ವಸ್ತುಗಳನ್ನು ಕೊಟ್ಟರೆ ತಡಾಗ್ನೇ ಹೊಡ್ತಾರೆ. ಇದು ಸಹಜ. ಏನೇ ತಡೆದ್ರೂ ಅದು ಆಗಲ್ಲ. ಯಾಕೆಂದರೆ ಒಂದೇ ಸಲ ಏಕಕಾಲಕ್ಕೆ ಹೆಚ್ಚಿನ ಭಕ್ತಾದಿಗಳ ಆಗಮನ ಆಗೋದ್ರಿಂದ ಏನಾಗುತ್ತೆ, ಅದು ತಡೆಯೋಕ್ಕಾಗಲ್ಲ. ಒಟ್ಟು ನಮ್ಮ ಪ್ರಾಧಿಕಾರ ಇಲಾಖೆಯವರು ಎಲ್ಲವನ್ನು ತೆರವುಗೊಳಿಸೋದಂತೂ ಖಚಿತ. ಏನೇ ಬಿದ್ದಿದ್ರು ತೆರವುಗೊಳಿಸ್ತಾರೆ. ದಯವಿಟ್ಟು ನೀವು ಆದಷ್ಟು ಕಸದ ಬುಟ್ಟಿಯನ್ನು ಅನುಸರಿಸಿ ಅಂತ ಒಂದು ಮನವಿ ಮಾಡ್ತೀವಿ ಅಷ್ಟೇ. ಆದಷ್ಟು ತಾವು ಸಹ ಅವಾಯ್ಡ್ ಮಾಡಬೇಕು. ವಾಹನ ಸವಾರರು ಆದಷ್ಟು ನಿಧಾನ ಬರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ವೇಗವಾಗಿ ಬರಬೇಡಿ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸ್ತಕ್ಕಂಥ ವಾಹನ ಸವಾರರು ನಿಧಾನ. ಜನ ಈ ಸಲ ಕಡಿಮೆನೇ ಸ್ವಲ್ಪ ಜನ ಏನಿಲ್ಲ. ಚಿರತೆ ಗಿರ್ತೆ ಸುದ್ದಿಗಳು ಹೆಚ್ಚಳ ಆಯ್ತಲ್ಲ. ಈ ಟೈಮಲ್ಲಿ ಹೆಂಗ್ ಬರ್ತಿದ್ರು ಗೊತ್ತಾ ಜನ. ಹಣ್ಣುಗಳೆಲ್ಲ ಕೊಡ್ತಾ ಇದ್ದಾರೆ, ಸೂಪರ್. ನೋಡಿ, ಇದು ಹಣ್ಣು ಕೊಡ್ತಕ್ಕಂಥದ್ದು ನಿಜಕ್ಕೂ ಒಳ್ಳೆ ಕಾರ್ಯ. ಯಾಕಂದರೆ ಹಣ್ಣು ವೆರಿ ಇಂಪಾರ್ಟೆಂಟು, ಆರೋಗ್ಯಕ್ಕೂ ಒಳಿತು, ಈ ಕಡೆ ಬಂದು ಪರಿಸರಕ್ಕೂ ಒಳಿತು, ಯಾವುದೇ ಥರದ ಹಾನಿ ಇಲ್ಲ. ನೋಡೋಣ ಮುಂದೆ ಎಷ್ಟು ಜನ ಇದ್ದಾರೋ ಒಂದು ವೀಕ್ಷಣೆಯ ವಿಡಿಯೋನ ಅರ್ಪಣೆ ಮಾಡ್ತೀನಿ ಪಾದಯಾತ್ರೆ ಸಂಬಂಧಿತವಾಗಿ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ.